ಕಾನೂನು ಸುವ್ಯವಸ್ಥೆಯ ADGP Hitendra ಆರ್ ಅವರು shivamogga ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಸೇವಾ ಪೆರೇಡ್ ವೀಕ್ಷಣೆ ನಡೆಸಿ ಗೌರವ ವಂದನೆ ಸ್ವೀಕರಿಸಿದರು. ಎಸ್ಪಿ ಮಿಥುನ್ ಕುಮಾರ್ ಅವರು ಪರೇಡ್ ಕಮಾಂಡರ್ ಆಗಿ ನೇತೃತ್ವ ವಹಿಸಿದ್ರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ವಿವಿಧ ವಿಭಾಗಗಳಲ್ಲಿ ಉತ್ತಮ ಕರ್ತವ್ಯ ನಿರ್ವಹಿಸಿದ ಜಿಲ್ಲೆಯ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗೆ ಪ್ರಶಂಸನಾ ಪತ್ರಗಳನ್ನು ನೀಡಿ ಅಭಿನಂದಿಸಿದರು. ನಂತರ ಜಿಲ್ಲಾ ಪೊಲೀಸ್ ವಾಹನಗಳ ವೀಕ್ಷಣೆ ನಡೆಸಿದ್ರು. ಬಳಿಕ ಜಿಲ್ಲೆಯ ಅಪರಾಧ ಚಟುವಟಿಕೆಗಳ ಕುರಿತು ಸಭೆ ನಡೆಸಿ ಸಭೆಯಲ್ಲಿ ಹಾಜರಿದ್ದ ಪೊಲೀಸ್ ಅಧಿಕಾರಿಗಳಿಗೆ ತನಿಖೆಯಲ್ಲಿರುವ ಪ್ರಕರಣಗಳನ್ನು ತ್ವರಿತಗತಿಯಲ್ಲಿ ವಿಲೇವಾರಿ ಮಾಡುವಂತೆ, ರೌಡಿ ಆಸಾಮಿಗಳ ಚಟುವಟಿಕೆಗಳ ಮೇಲೆ ನಿಗಾವಹಿಸಿ ಚಟುವಟಿಕೆಯುಳ್ಳ ರೌಡಿ ಆಸಾಮಿಗಳ ವಿರುದ್ಧ ಗಡಿಪಾರು, ಗೂಂಡಾ ಕಾಯ್ದೆ ಮತ್ತು ಮುಂಜಾಗ್ರತಾ ಕ್ರಮದ ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಿ ಕಠಿಣ ಕ್ರಮ ಕೈಗೊಳ್ಳುವಂತೆ, ಸಂಘಟಿತ ಅಪರಾಧಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವಂತೆ, ಮಾದಕ ದ್ರವ್ಯ ಮಾರಾಟ ಮತ್ತು ಮಾದಕ ದ್ರವ್ಯ ವ್ಯಸನಿಗಳ ವಿರುದ್ಧ ಪ್ರಕರಣ ದಾಖಲಿಸುವಂತೆ ಸಲಹೆ ಸೂಚನೆಗಳನ್ನ ನೀಡಿದರು.
ಡಿಆರ್ನ ಲಕ್ಷ್ಮಣ್ ರವರ ನೇತೃತ್ವದ ಬ್ಯಾಂಡ್ ತಂಡದವರು ಕವಾಯತಿಗೆ ಹೆಚ್ಚಿನ ಮೆರುಗನ್ನ ನೀಡಲಿದ್ದು, shivamogga ಜಿಲ್ಲೆಯ ವಿವಿಧ ಉಪವಿಭಾಗಗಳಿಂದ 8 ತುಕಡಿಗಳು ಕವಾಯತಿನಲ್ಲಿ ಭಾಗವಹಿಸುತ್ತಿದ್ದು, shivamogga ಡಿಆರ್, shivamogga ಎ ಉಪವಿಭಾಗ, ಶಿಕಾರಿಪುರ, bhadravathi ಉಪವಿಭಾಗ, ಮಹಿಳಾ ತಂಡ, thirthahalli ಉಪವಿಭಾಗ, ಸಾಗರ ಉಪವಿಭಾಗ, shivamogga ಬಿ ಉಪವಿಭಾಗಗಳು ಸೇರಿ 8 ತುಕಡಿಗಳು ಗೌರವಾನ್ವಿತ ಅತಿಥಿ ಮಹೋದಯರಿಗೆ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ಶೀಘ್ರಗತಿಯ ನಡಿಗೆಯೊಂದಿಗೆ ಕವಾಯತಿನ ಪ್ರಧಾನ ದಂಡನಾಯಕರಾಗಿ shivamogga ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂತಹ GK Mithun Kumar IPS sir ಅವರು. ಪ್ರಧಾನ ದಂಡನಾಯಕರು, ಉಪ ಪ್ರಧಾನ ದಂಡನಾಯಕರು ಹಾಗೂ ವಂದನೆಯ ತುಕಡಿ ಡಿಆರ್ shivamogga ರವರು ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಮುನ್ನಡೆಯುತ್ತಿದ್ದಾರೆ.
Shivamogga ಎ ಉಪವಿಭಾಗ ಇದೀಗ ಗೌರವಾನ್ವಿತ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಾ ಶಿಸ್ತುಬದ್ಧವಾದ ನಡಿಗೆಯೊಂದಿಗೆ ಮುನ್ನ
ಆಗಿದ್ದಾವೆ. ಅವಕ್ಕೂ ರಿಪ್ಲೇಸ್ಮೆಂಟ್ ಕೂಡ ನೆಕ್ಸ್ಟ್ ಇಯರ್ ಕೂಡ ಕೊಡ್ತೀವಿ ಅಂತ ಸರ್ಕಾರ ಒಪ್ಕೊಂಡಿದೆ, ಅದನ್ನು ಕೂಡ ಕೊಡ್ತಾ ಇದ್ದೀವಿ. ಆ ಜೊತೆಗೆ ಈ ಅಲೋಯನ್ಸಸ್ ಏನಿದೆ ಅದನ್ನು ಕೂಡ ಹೆಚ್ಚಿನ ಮಾಡಬೇಕು ಅಂತ ಒಂದು ಆಲೋಚನೆ ಇದೆ. ಅದು ಕೂಡ ಈಗ ಹಾರ್ಡ್ಶಿಪ್ ಅಲೋಯನ್ಸ್ ಕೊಡ್ತಾ ಇದ್ದಾರೆ. ಹಾರ್ಡ್ಶಿಪ್ ಅಲೋಯನ್ಸ್ ಜೊತೆಗೆ ಇನ್ನೂ ಏನಾದರೂ ಮಾಡಬೇಕು ಅಂತ ಹೇಳಿ ಸರ್ಕಾರದಿಂದ ಒಂದು ನಡೀತಾ ಇದೆ. ಈ ಎಲ್ಲ ಕಲ್ಯಾಣ ಕಾರ್ಯಕ್ರಮಗಳಿಗೆ ಏನು ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಈ ರಿಕ್ರೂಟ್ಮೆಂಟು ಕೂಡ ಇಂದ ಹೆಚ್ಚಿನ ಪ್ರಶಂಸೆ ಬರೋ ರೀತಿಯಲ್ಲಿ ತಾವೆಲ್ಲರೂ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಈಗಾಗಲೇ ಮಾಡ್ತಾ ಇದ್ದೀರಾ, ಇನ್ನು ಮುಂದೆ ಕೂಡ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ತಮ್ಮೆಲ್ಲರೂ ಕೇಳ್ಕೊಳ್ತೀನಿ. ಮೂರನೇದು, ನಮ್ಮಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಈ ಶಿಸ್ತು ಹೇಗೋ ಹಾಗೆ ದೈಹಿಕ ಮಾನಸಿಕ ಆರೋಗ್ಯ ಕೂಡ ಅದೇ ರೀತಿ ಬಹಳ ಮುಖ್ಯ. ಈ ಫಿಟ್ನೆಸ್ ಅನ್ನೋದು ಎಲ್ಲರಿಗೂ ಬಹಳ ಮುಖ್ಯ. ಅದನ್ನು ತಾವು ಇನ್ನು DG ಅವರು ಹೇಳಿದ್ರು, ಈ ವಾರ ಒಂದು ಪ್ರೋಗ್ರಾಮ್ಸ್ ಹಾಕಬೇಕು, ವಾಕ್ ರನ್ನು ಪ್ರೋಗ್ರಾಮ್ಸ್ ಹಾಕ್ತೀವಿ. ಎವ್ರಿ ಮಂತ್ ಒಂದು ರೀತಿಯಲ್ಲಿ ಸಿಬ್ಬಂದಿಗಳಿಗೆ ಕವಾಯತು ಜೊತೆಗೆ ಈ ವಾಕ್, ರನ್ನು, ಟ್ರೆಕ್ಕಿಂಗು ಮತ್ತು ಫಿಸಿಕಲ್
ವಹಿಸಿಕೊಂಡಿರ್ತಾರೆ ಶ್ರೀಮತಿ ಚಂದ್ರಕಲಾ BL. ಆರನೆಯ ತುಕಡಿ thirthahalli ಉಪವಿಭಾಗ.
ಬಳಿಕ shivamogga ಜಿಲ್ಲಾ ಪೊಲೀಸ್ ಕಚೇರಿಗೆ ಭೇಟಿ ನೀಡಿದ ಕಾನೂನು ಸುವ್ಯವಸ್ಥೆಯ ADGP Hitendra ಆರ್ ಸ್ವಚ್ಛತೆ, ಕಟ್ಟಡ ಮತ್ತು ವಾಹನಗಳ ಸ್ಥಿತಿಗತಿ, ಕಡತ ನಿರ್ವಹಣೆ, ಅನುದಾನ ಮತ್ತು ವೆಚ್ಚಗಳು ಮತ್ತು ಪೊಲೀಸ್ ಅಧಿಕಾರಿ ಸಿಬ್ಬಂದಿ ಕಲ್ಯಾಣ ಕಾರ್ಯಕ್ರಮಗಳ ಬಗ್ಗೆ ಪರಿಶೀಲನೆ ನಡೆಸಿ ಕೆಲ ಸಲಹೆ ಸೂಚನೆಗಳನ್ನ ನೀಡಿದರು.
ಭುಜ ಶಸ್ತ್ರ ಶೀಘ್ರ ನಡೆ.
ಬಿಆರ್ನ ಲಕ್ಷ್ಮಣ್ ರವರ ನೇತೃತ್ವದ ಬ್ಯಾಂಡ್ ತಂಡದವರು.